ಶುಭೋದಯ, ಕರ್ತನಿಗೆ ಸ್ತೋತ್ರ. ಒಮ್ಮೆ ಒಬ್ಬ ರೈತನು ಹಳ್ಳಿಯ ದೇವಾಲಯಕ್ಕೆ ತನ್ನ ಉತ್ತಮ ಬೀಜಗಳ ಒಂದು ಭಾಗವನ್ನು ಕೊಡುಗೆ ರೂಪದಲ್ಲಿ ಕೊಟ್ಟನು. ಇತರರು ಕೇಳಿದರು, ಇದು ನಿನ್ನ ಉತ್ತಮ ಬೀಜವಲ್ಲವೇ? ರೈತನು ನಗುತ್ತಾ ಹೇಳಿದನು, ನಾನು ದೇವರಿಗೆ ಅತ್ಯುತ್ತಮವನ್ನೇ ಕೊಡುವೆನು, ಅವನು ನನ್ನ ಕೃಷಿಯ ಆಶೀರ್ವಾದದ ಮೂಲವಾಗಿದ್ದಾನೆ. ಅದೇ ರೀತಿಯಾಗಿ ಆದಿಕಾಂಡ 22ನೇ ಅಧ್ಯಾಯ 16ರಲ್ಲಿ ಯೆಹೋವನು ಅಬ್ರಾಮನಿಗೆ ನುಡಿದದ್ದು, ನೀನು ನಿನ್ನ ಒಬ್ಬನೇ ಮಗನನ್ನು ಸಮರ್ಪಿಸಿದ್ದಕ್ಕೆ ಹಿಂದೆಗೆಯದೇ ಹೋದದರಿಂದ ನಾನು ನಿನ್ನನ್ನು ಆಶೀರ್ವದಿಸೇ ಆಶೀರ್ವದಿಸುವೆನು. ಅಬ್ರಾಮನು ತನ್ನ ಪ್ರೀತಿಯ ಮಗ ಇಸಾಕನನ್ನು ದೇವರಿಗೆ ಅರ್ಪಿಸಲು ಸಿದ್ಧನಾಗಿದ್ದ. ದೇವರು ಅವನ ನಂಬಿಕೆಯನ್ನು ಪರೀಕ್ಷಿಸಿದಾಗ ಅವನು ಹಿಂದೇಟು ಹಾಕಲಿಲ್ಲ. ಅದರ ಪ್ರತಿಫಲವಾಗಿ ದೇವರು ಅವನಿಗೆ ಮಹಾ ಆಶೀರ್ವಾದದಿಂದ ತುಂಬಿಸಿದನು. ನಾವು ದೇವರಿಗೆ ನಮ್ಮ ಹೃದಯ, ಸಮಯ, ಸಂಪತ್ತು ಕೊಟ್ಟಾಗ ದೇವರು ಕೂಡ ತನ್ನ ಆಶೀರ್ವಾದವನ್ನು ಹಿಂತೆಗೆಯುವುದಿಲ್ಲ. ನಿನ್ನ ನಂಬಿಕೆಗೆ ಪ್ರತಿಫಲವಾಗಿ ಆತನು ನಿನ್ನನ್ನು ಆಶೀರ್ವದಿಸಿಯೇ ಆಶೀರ್ವದಿಸುತ್ತಾನೆ. ಈ ದಿನ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಆಶೀರ್ವಾದವಾಗಿರಲಿ. Amen. Praise Lord.